K R G ಸಂಸ್ಥೆಯ ಕಾರ್ತಿಕ್ ಗೌಡ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ದುರ್ಗಾ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕಾರ್ತಿಕ್ ಗೌಡ ಅವರನ್ನ. ಸರ್, ನಿಮ್ಮ ಮಾತು.
ನಮಸ್ತೆ. ಆ, ಇಲ್ಲಿ ಬಂದಿರೋ ಜನ Max ಕಾಯ್ತಿರೋದು ಒಂದು ಸ್ಮಾಲ್ ಎಕ್ಸಾಂಪಲ್, ಈಗ ಎಷ್ಟು ಜನ ಕಾಯ್ತಾ ಇದ್ದೀರಾ ಅಂತ. ಇನ್ನು ಕೇವಲ ಮೂರೇ ದಿನ ಬುಕಿಂಗ್ಸ್ ಓಪನ್ ಆಗಿದೆ. ತುಂಬ ಜೋರಾಗಿ ಸ್ಟಾರ್ಟ್ ಆಗಿದೆ ಬುಕಿಂಗ್. ನಮ್ಮ ಟ್ರೈಲರ್ ಇಲ್ಲಿ ಈ ಪರದೆ ಮೇಲೆ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ. ಬಟ್ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಇದೆ. ಆ್ಯಂಡ್ ಸುದೀಪ್ ಸರ್ ಜೊತೆ ನಮ್ಮದು ಪೈಲ್ವಾನಿಂದ ಸ್ಟಾರ್ಟ್ ಆಗಿದ್ದು, ಅಲ್ಲಿಂದ ಆ, ಹಲವಾರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಆಗಲಿ ಅಥವಾ ಕ್ರಿಕೆಟು ಮತ್ತು ಒಂಥರ ಅವ್ರ ಮನೆ ಮಗ ಆಗಿದ್ದೀನಿ. ಆ್ಯಂಡ್ ಆ ಅವಕಾಶ ಮಾಡಿಕೊಟ್ಟಿದ್ದು ಸುದೀಪ್ ಸರ್ ಆಗಲಿ, ಪ್ರಿಯಾ ಅಕ್ಕಂಗಾಗಲಿ, thank you. And ಅವ್ರ ನಿರ್ದೇಶನದ ಬ- ಚಿತ್ರ ಮುಂದಿನ ವರ್ಷ ಅವ್ರ Kiccha creations ಹಾಗೂ ನಮ್ಮ ಕೆ ಆರ್ ಜಿ ಸ್ಟುಡಿಯೋಸ್ ಅದಲ್ಲಿ ಮೂಡ್ ಬರ್ತಿದೆ. ಆ್ಯಂಡ್ ಮತ್ತೊಂದೇನೆಂದರೆ, ಅವರು ನಾವು ಡಿಸೆಂಬರ್ ನಮಗೂ ಅವ್ರಿಗೂ ಏನು ಅಂದರೆ, ಶ್ರೀಕಾಂತ್ ಕ್ರಿಕೆಟ್ ಎರಡು ವರ್ಷ ಕೆ ಸಿ ಸಿ ಆಗಲಿ, ಟ್ವೆಂಟಿ ತ್ರೀ ಟ್ವೆಂಟಿ ಟೂ ಎರಡೂ ಡಿಸೆಂಬರಲ್ಲಿ ಶ್ರೀಕಾಂತ್ ಸ ಸುದೀಪ್ ಸರು, ನಾನು, ಶ್ರೀಕಾಂತ್ ಮೂರು ಜನನು ಮಾಡಿದಾಗ ಎಲ್ಲ ಟೈಮ್ ಹಿಟ್ ಆಗಿದೆ. ಇದೇ ಡಿಸೆಂಬರ್ ಕ್ರಿಸ್ಮಸ್ಸಲ್ಲಿ. ಈ ಸತಿ ಶ್ರೀಕಾಂತ್ಗಾಗಲೇ ನೀವು you I L hit ಕೊಟ್ಟಿದ್ದೀರಾ, Max ಹಿಟ್ ಕೊಡೋದು ಇನ್ನು ಮೂರೇ ದಿನದಲ್ಲಿ. Thank you, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. Thank you.
Thank you so much, Karthik sir. Best wishes, best wishes. Thank you, thank you.